ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು News four Karnataka. ಭಾರತೀಯ ರೂಪಾಯಿ ಮೌಲ್ಯ ಇಂದು ತೀವ್ರ ಕುಸಿತ ದಾಖಲಿಸಿದೆ. ಬುಧವಾರ ಮೊದಲ ಬಾರಿಗೆ ಭಾರತೀಯ ರೂಪಾಯಿ ಮೌಲ್ಯ ಅಮೆರಿಕದ ಡಾಲರ್ ಎದುರು ತೊಂಬತ್ತು ರೂಪಾಯಿಗೂ ಕೆಳಕ್ಕೆ ಬಿದ್ದಿದೆ. ಹೊಸ ದಾಖಲೆ ಪ್ರಕಾರ ಒಂದು ಡಾಲರ್ ಮೌಲ್ಯ ತೊಂಬತ್ತು ರೂಪಾಯಿ ಹದಿಮೂರು ಪೈಸೆಗೆ ತಲುಪಿರುವುದು ರಾಷ್ಟ್ರದ ಆರ್ಥಿಕತೆಗೆ ದೊಡ್ಡ ಆತಂಕ ತಂದಿದೆ. ಇದು ಇತಿಹಾಸದಲ್ಲೇ ಮೊದಲ ಬಾರಿ ಕುಸಿತ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ರೂಪಾಯಿ ಮೌಲ್ಯ ಶೇಕಡ ಆರರಷ್ಟು ಕುಸಿದಿರುವುದು ನೋಡಬಹುದು. ರೂಪಾಯಿ ಮೌಲ್ಯ ಕುಸಿತಕ್ಕೆ ಅನೇಕ ಪ್ರಮುಖ ಕಾರಣಗಳು ಇವೆ. ಅಮೆರಿಕ ಮತ್ತು ಭಾರತದ ನಡುವೆ ಹೆಚ್ಚುತ್ತಿರುವ ವ್ಯಾಪಾರ ಅನಿಶ್ಚಿತತೆ, ವಿದೇಶಿ ಬಂಡವಾಳ ಹೂಡಿಕೆ ಕುಸಿತ, ನಿರುದ್ಯೋಗ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಕಂಡುಬಂದಿರುವ ಹಿಂಜರಿಕೆ, ಈ ಎಲ್ಲವೂ ಭಾರತದ ಕರೆನ್ಸಿ ಮೇಲೆ ಒತ್ತಡವನ್ನು ಹೆಚ್ಚಿಸಿವೆ. ರೂಪಾಯಿ ಮೌಲ್ಯ ಕುಸಿತದ ಪರಿಣಾಮ ಷೇರುಮಾರುಕಟ್ಟೆಯ ಮೇಲೂ ಸ್ಪಷ್ಟವಾಗಿ ಕಂಡುಬಂದಿದೆ. ನಿಫ್ಟಿ ಸೂಚ್ಯಾಂಕವು ಇಪ್ಪತ್ತಾರು ಸಾವಿರ ಪಾಯಿಂಟ್ಗಳಿಗಿಂತ ಕೆಳಕ್ಕೆ ಜಾರಿದ್ದು, ಹೂಡಿಕೆದಾರರಲ್ಲಿ ಆತಂಕದ ವಾತಾವರಣ ಉಂಟಾಗಿದೆ. ಇದೇ ವೇಳೆ ಸೆನ್ಸೆಕ್ಸ್ ಕೂಡ ಆರಂಭಿಕ ವಹಿವಾಟಿನಲ್ಲಿ ಎರಡ್ನೂರು ಪಾಯಿಂಟ್ಗಿಂತ ಹೆಚ್ಚು ಕುಸಿತ ದಾಖಲಿಸಿದೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತದಿಂದ ಸಾಮಾನ್ಯ ಜನರ ಖರ್ಚು ಕೂಡ ಹೆಚ್ಚಾಗಲಿದೆ. ವಿದೇಶಗಳಿಂದ ಆಮದು ಮಾಡಿಕೊಳ್ಳುವ ಕಚ್ಚಾ ತೈಲ, ಎಲೆಕ್ಟ್ರಾನಿಕ್ಸ್, ಶಿಕ್ಷಣ ವೆಚ್ಚ, ಪ್ರವಾಸ ವ್ಯವಹಾರ ಎಲ್ಲವೂ ದುಬಾರಿಯಾಗುವ ಸಾಧ್ಯತೆಯಿದೆ. ಆದರೆ ರಫ್ತು ಉದ್ಯಮಗಳಿಗೆ ಮಾತ್ರ ಇದೊಂದು ಭಾಗಶಃ ಲಾಭದಾಯಕ ಪರಿಸ್ಥಿತಿ. ವಿದೇಶಗಳಿಗೆ ಮಾರುವ ಉತ್ಪನ್ನಗಳಿಗೆ ಹೆಚ್ಚುವರಿ ರೂಪಾಯಿ ಮೌಲ್ಯ ಸಿಗಲಿದೆ. ರೂಪಾಯಿ ಮೌಲ್ಯ ಕುಸಿತ ಇನ್ನೂ ಮುಂದುವರಿಯುತ್ತದೆಯಾ? ಸರ್ಕಾರದ ಮುಂದಿನ ಆರ್ಥಿಕ ಕ್ರಮಗಳೇನು? ಮಾರುಕಟ್ಟೆ ಹೇಗೆ ಪ್ರತಿಕ್ರಿಯಿಸಲಿದೆ? ಈ ಪ್ರಶ್ನೆಗಳು ಈಗ ದೇಶದ ಹಣಕಾಸು ವಲಯದಲ್ಲಿ ಚರ್ಚೆಗೆ ಕಾರಣವಾಗಿವೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಸರ್ಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News for Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.